ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಏನಾದರೂ ಇದ್ದಾರಾ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಳೋಣ. ಅವರಿಂದ ಅವರು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆಗಳನ್ನು ಇದುವರೆಗೆ ಮಾಡ್ತಾ ಇದ್ದಾರಾ ಅಥವಾ ಸ್ಟಾಪ್ ಮಾಡಿದಾರಾ ಈಗ ಅನ್ನುವಂತಹ ವಿಚಾರವನ್ನು ಈಗ ತಿಳ್ಕೊಳ್ಳೋಣ. ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಥರ್ಡ್ ಪಾರ್ಟಿಯಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂತಹದ್ದನ್ನು ತಿಳ್ಕೊಳ್ಳೋಣ. ಯಾರು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿ ನಿಮಗೆ ಕೆಡಕನ್ನು ಬಯಸ್ತಾ ಇದ್ದಾರಾ ಅನ್ನುವಂತಹದ್ದು, ನಿಮ್ಮನ್ನು ಹಾಗೂ ನಿಮ್ಮ ಪರ್ಸನನ್ನು ದೂರ ಮಾಡ್ತಾ ಇದ್ದಾರಾ, ಆ ಉದ್ದೇಶ ಅವರಿಗಿದೆಯಾ ಅಥವಾ ನಿಮ್ಮಿಂದ ದೂರ ಆಗಬೇಕು ಅನ್ನುವಂತಹದ್ದು ಏನಾದರೂ ಇದೆಯಾ ಅನ್ನುವಂತಹದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ನಿಮ್ಮ ಏಂಜಲನ್ನು ಕೂಡ ನೆನಪು ಮಾಡ್ಕೊಳ್ಳಿ. ಅವರ ಉದ್ದೇಶ ಏನಾಗಿದೆ ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಇದ್ದರೆ ಅವರ ಉದ್ದೇಶ ಏನಾಗಿದೆ, ಇನ್ನು ಅವರಿಗೆ ನಿಮ್ಮ ಮೇಲೆ ದ್ವೇಷ ಏನಾದರೂ ಇದೆಯಾ ಅಥವಾ ಪ್ರೀತಿ ಇದೆಯಾ ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಖಂಡಿತವಾಗ್ಲೂ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ ನನಗೆ. ಯಾವ ಕಾರಣದಿಂದ ಅನ್ನುವಂತಹದ್ದಾದರೆ, ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ನೀವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅದರಲ್ಲಿ ನೀವು ತುಂಬಾ ಯಶಸ್ಸನ್ನು ನೀವು ಗಳಿಸಿದ್ದೀರಾ. ಆ ಕಾರಣದಿಂದ ನೀವು ಬಹಳ ಸಂತೋಷವಾಗಿ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೋಡಲಿಕ್ಕೆ ನೀವು ತುಂಬಾ ಸುಂದರವಾಗಿ ಕೂಡ ಇದ್ದೀರಾ. ಅದೆಲ್ಲವನ್ನ ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಇಲ್ಲಿ ಹೆಚ್ಚಾಗಿ ನಿಮಗೆ ನಿಮ್ಮ ಪ್ರೀತಿಯ ಜೀವನದಲ್ಲಿ ಬಹಳಷ್ಟು ನಿಮಗೆ ಉತ್ತಮವಾದ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂತಹದ್ದು ಇದೆ. ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯ ಬಹಳಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂತಹದ್ದು ಉತ್ತಮ ರೀತಿಯಲ್ಲಿ ಇರೋದ್ರಿಂದ ಅವರಿಗೆ ಅದೆಲ್ಲವನ್ನು ಕೂಡ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು. ಹಣಕಾಸಿನ ವಿಚಾರದಲ್ಲಿ ನೀವು ಅವರಿಗೆ ಕೊಡುವಂಥದ್ದಾಗಿರ್ಬೋದು, ಒಂದು ಒಳ್ಳೆ ಸಪೋರ್ಟಿವ್ ಅನ್ನುವಂತಹದ್ದು ಇಬ್ಬರಲ್ಲೂ ಇದೆ. ಅವರ ಕಷ್ಟಗಳಿಗೆ ಕೂಡ ನೀವು ಸಹಾಯ ಮಾಡ್ತೀರಾ, ನಿಮ್ಮ ಕಷ್ಟಗಳಿಗೆ ಕೂಡ ಅವರು ನಿಮಗೆ ಸಹಾಯ ಮಾಡ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅದೆಲ್ಲವನ್ನು ಅವರಿಗೆ ನೋಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಬಹಳಷ್ಟು ನಿಮಗೆ ತೊಂದರೆಗಳನ್ನು ಕೊಟ್ಟಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಬಹಳಷ್ಟು ಜನರು ಕೂಡ ಇದ್ದಾರೆ ಅನ್ನುವಂತಹದ್ದು, ನಿಮ್ಮನ್ನು ದೂರ ಮಾಡಬೇಕು ಅನ್ನುವಂತಹದ್ದು, ನೀವು ಮ್ಯಾರೇಜ್ ಆಗಬಾರ್ದು ಅನ್ನುವಂತಹ ಉದ್ದೇಶ ಅವರದಾಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ.
ನಿಮಗೆ ಎಷ್ಟೇ ಯಶಸ್ಸಿದ್ರೂ ಕೂಡ ಅದೆಲ್ಲವೂ ಕೂಡ ಎಲ್ಲೋ ಒಂದು ರೀತಿ ಅದೆಲ್ಲದರಿಂದ ನೀವು ಮುಕ್ತರಾಗಬೇಕು ಅನ್ನುವಂಥದ್ದು. ಅಂದರೆ ನಿಮಗೆ ಯಶಸ್ಸು ಸಿಗಬಾರ್ದು ಅನ್ನುವಂತಹ ಉದ್ದೇಶ ಅವರಲ್ಲಿದೆ. ನೀವು ಫೈನಾನ್ಷಿಯಲಿ ತುಂಬ ವೀಕ್ ಆಗಬೇಕು ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದೇ ಇಲ್ಲಿ ಹೆಚ್ಚಾಗಿ ತಿಳಿದು ಬರ್ತಾ ಇದೆ. ಅದನ್ನು ಹೆಚ್ಚಾಗಿ ನಾಶ ಮಾಡಲಿಕ್ಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಅಂದರೆ ನೀವು ಫೈನಾನ್ಷಿಯಲಿ ಉತ್ತಮ ರೀತಿಯಲ್ಲಿ ಇರೋದ್ರಿಂದ ನಿಮ್ಮ ಇಬ್ಬರ ಮಧ್ಯದಲ್ಲಿ ಪ್ರೀತಿ ಅನ್ನುವಂತಹದ್ದು ಭಾಳಷ್ಟು ಚೆನ್ನಾಗೇ ಇದೆ, ಭಾಳಷ್ಟು ಹ್ಯಾಪಿಯಾಗಿ ಇದ್ದೀರಾ ನೀವು. ಅದೆಲ್ಲವನ್ನು ಬಹಳಷ್ಟು ನಾಶ ಮಾಡಿದ್ದಾರೆ, ಈಗಾಗಲೇ ಭಾಳಷ್ಟು ನಿಮಗೆ ತೊಂದರೆಗಳನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನೀವು ಚೆನ್ನಾಗಿದ್ದೀರಾ, ಅದೆಲ್ಲವನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅವರಿಗೆ ಅನ್ನಿಸ್ತಾ ಇರೋದು ನಿಮಗೆ ಎಷ್ಟೇ ತೊಂದರೆಗಳನ್ನು ಕೊಟ್ಟರೂ ಕೂಡ ನೀವು ಚೆನ್ನಾಗಿದ್ದೀರಲ್ಲ ಅನ್ನುವಂತಹದ್ದೇ ಅವರ ಮನಸ್ಸಿನಲ್ಲಿ ಯಾವಾಗಲೂ ಮೂಡ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅವರಿಗೆ ನೀವು ಬಹಳಷ್ಟು ದುಃಖ ಪಡಬೇಕು ಅನ್ನುವಂತಹದ್ದೇ ಅವರ ಉದ್ದೇಶ ಆಗಿದೆ. ಅದನ್ನು ನೋಡಿ ಬಹಳಷ್ಟು ಅವರು ಸಂತೋಷ ಪಡ್ತಾ ಇದ್ದಾರೆ ಅನ್ನುವಂತಹದ್ದು ತಿಳಿತಾ ಇದೆ. ಫೈನಾನ್ಷಿಯಲಿ ತುಂಬ ನಿಮಗೆ ವೀಕ್ ಆಗೋಂಗೆ ಮಾಡ್ತಾ ಇದ್ದಾರೆ, ಭಾಳಷ್ಟು ನೀವು ಕಳ್ಕೊಂಡಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಯಾವುದೋ ಒಂದು ಕಾರಣದಿಂದ ನಿಮ್ಮ ಹಣಕಾಸನ್ನು ಬಹಳಷ್ಟು ನೀವು ವ್ಯರ್ಥ ಮಾಡಿದ್ದೀರಾ, ಎಲ್ಲೋ ಒಂದು ರೀತಿ ನಿಮ್ಮಿಂದ ಮಿಸ್ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಬ್ಬರಿಗೆ ನೀವು ಕೊಟ್ಟಿದ್ದೀರಾ, ಆದರೆ ನಿಮಗೆ ವಾಪಸ್ ಕೂಡ ಬರ್ತಾ ಇಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಕೆಲವೊಬ್ಬರು ನಿಮ್ಮ ಜೊತೆ ಚೆನ್ನಾಗಿದ್ದು ಕೂಡ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ನಿಮ್ಮಿಂದ ಮೋಸ ಹೋಗುವ ಹಾಗೆ ಮಾಡಿದ್ದಾರೆ. ಹಾಗೆ ನಿಮ್ಮ ಯಶಸ್ಸಿನ ವಿಚಾರದಲ್ಲಿ ಕೂಡ ಎಲ್ಲೋ ಒಂದು ರೀತಿ ನಿಮಗೆ ಬಹಳಷ್ಟು ಕಷ್ಟಪಡುವ ಹಾಗೆ, ನೀವು ಸ್ಟಕ್ ಆಗಂಗೆ ಕೂಡ ಮಾಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನಿಮ್ಮ ಯಶಸ್ಸಿನ ವಿಚಾರದಲ್ಲಿ ಕೂಡ ಬಹಳಷ್ಟು ಅಡೆತಡೆಗಳನ್ನು ಮಾಡಿದ್ದಾರೆ, ನೀವು ಕಷ್ಟಪಡುವ ಹಾಗೆ ಮಾಡಿದ್ದಾರೆ. ನಿಮಗೆ ಈ ವಿಚಾರಗಳು ಎಲ್ಲೋ ಒಂದು ರೀತಿ ತಿಳಿದಿಲ್ಲ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಎಲ್ಲೋ ಒಂದು ರೀತಿ ನೀವು ಎಲ್ಲರನ್ನ ಈಸಿಯಾಗಿ ನಂಬಿಡ್ತೀರಾ, ನಮ್ಮವರೇ ಅನ್ನುವಂತಹ ನಂಬಿಕೆಯಲ್ಲಿ ನೀವು ಹೆಚ್ಚಾಗಿ ಮೋಸ ಹೋಗಿದ್ದೀರಾ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ನಿಮ್ಮ ಜೊತೆಯಲ್ಲಿ ಇದ್ಬಿಟ್ಟು ಭಾಳಷ್ಟು ನಿಮಗೆ ಕೆಡುಕನ್ನು ಬಯಸಿದ್ದಾರೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಭಾಳಷ್ಟು ನೀವು ಕಷ್ಟಪಡುವ ಹಾಗೆ ಮಾಡಿದ್ದಾರೆ. ಆದರೆ ಆ ವಿಚಾರಗಳು ಎಲ್ಲೋ ಒಂದು ರೀತಿ ನಿಮಗೆ ಗೊತ್ತಿಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಎಷ್ಟೇ ಕಷ್ಟ ಇದ್ದರೂ ಕೂಡ ನೀವು ನಿಮ್ಮ ಪ್ರೀತಿಯ ಜೀವನ ಉತ್ತಮವಾಗಿ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಿದೆ. ಕೆಲವೊಬ್ಬರು ಮ್ಯಾರೇಜ್ ಆಗಿದ್ದೀರಾ, ನಿಮ್ಮ ಜೀವನದಲ್ಲಿ ಕೂಡ ಬಹಳಷ್ಟು ಥರ್ಡ್ ಪಾರ್ಟಿ ಇದ್ದಾರೆ, ಅವರಿಂದ ನೀವು ದೂರ ಆಗಿದ್ದೀರಾ ಅನ್ನುವಂತಹದ್ದು. ನಿಮ್ಮ ಕೆಲವೊಬ್ಬರು ಇಲ್ಲಿ ನಿಮ್ಮ ಜೊತೆಗೆ ಇರುವಂತಹವರು, ನಿಮಗೆ ಗೊತ್ತಿರುವಂತಹವರೇ ಹೆಚ್ಚಾಗಿದ್ದಾರೆ. ನಿಮಗೆ ತುಂಬ ಪರಿಚಯ ಇರುವಂತಹವರು, ನೀವು ಅವರನ್ನು ಒಳ್ಳೆಯವರಂತಾನೆ ನಂಬಿದ್ರ, ಅವರಿಂದಲೇ ಹೆಚ್ಚು ನೀವು ಮೋಸ ಹೋಗಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆ ವ್ಯಕ್ತಿಗಳಿಂದಲೇ ನಿಮಗೆ ಬಹಳಷ್ಟು ತೊಂದರೆಗಳು ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಒಬ್ಬರೇ ಖಂಡಿತವಾಗ್ಲೂ ಇಲ್ಲ, ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಅಂದರೆ ಬಹಳಷ್ಟು ಜನ ಇದ್ದಾರೆ ಅನ್ನುವಂತಹದ್ದು, ನಿಮ್ಮ ಜೀವನ ಸಂತೋಷವಾಗಿ ಇರಬಾರ್ದು ಅನ್ನೋ ಕಾರಣ ಅವರದಾಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಹೆಚ್ಚಾಗಿ ಫೈನಾನ್ಷಿಯಲಿ ನೀವು ವೀಕ್ ಆಗಬೇಕು ಅನ್ನುವಂತಹದ್ದೇ ಇದೆ. ಯಾಕಂದರೆ ನೀವು ಹಣಕಾಸಿನ ವಿಚಾರದಲ್ಲಿ ತುಂಬ ಯಶಸ್ಸನ್ನು ಪಡೆದಿದ್ದೀರಾ. ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ಯಾವುದೇ ಒಂದು ರೀತಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಅದರಲ್ಲಿ ತುಂಬ ಈಸಿಯಾಗಿ ನೀವು ಯಶಸ್ಸನ್ನು ಪಡ್ಕೊಳ್ತೀರಾ ಮತ್ತು ತುಂಬ ಸಂತೋಷವಾಗಿ ಇರ್ತೀರಾ. ಎಲ್ಲರ ಜೊತೆ ಕೂಡ ನೀವು ಉತ್ತಮ ಪ್ರೀತಿಯಿಂದ ಇರ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅದೆಲ್ಲವನ್ನು ಕೂಡ ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಪ್ರೀತಿಯ ಜೀವನದಲ್ಲಿ ನಿಮ್ಮ ಸೋಲ್ಮೇಟೇ ನಿಮಗೆ ಸಿಕ್ಕಿದ್ದಾರೆ ಕೆಲವೊಬ್ಬರಿಗೆ ಇಲ್ಲಿ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಇಷ್ಟಪಡುವಂತಹ ವ್ಯಕ್ತಿಗಳು ನಿಮಗೆ ಸಿಕ್ಕಿದ್ದಾರೆ, ಅದನ್ನು ಕೂಡ ಅವರಿಗೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ಯಾವಾಗಲೂ ಅವರು ಸಪೋರ್ಟಿವ್ ಆಗಿ ಇರುವಂತಹವರಾಗಿದ್ದಾರೆ ನಿಮ್ಮ ಪರ್ಸನ್. ಆ ಕಾರಣದಿಂದ ಕೂಡ ನಿಮ್ಮಿಬ್ಬರ ಮಧ್ಯದಲ್ಲಿ ಯಾವುದೋ ಒಂದು ರೀತಿ ಮನಸ್ತಾಪಗಳು ಬರುವ ಹಾಗೆ ಮಾಡ್ತಾ ಇದ್ದಾರೆ. ನೀವೇ ಬಹಳಷ್ಟು ಕಿತ್ತಾಡ್ತಾ ಇದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಯಾಕೆ ಅನ್ನುವಂತಹದ್ದೇ ನಿಮಗೆ ಎಷ್ಟೇ ಚಿಂತಿಸಿದ್ರೂ ಕೂಡ ನಿಮಗೆ ಅದು ತಿಳಿತಾ ಇಲ್ಲ. ಬೇರೆಯವರ ಕಾರಣದಿಂದ ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ತಿಳಿತಾ ಇಲ್ಲ. ಇದೆಲ್ಲವೂ ಇಲ್ಲಿ ತಿಳಿದು ಬರ್ತಾ ಇದೆ. ಆದರೆ ಮುಂದಿನ ದಿನಗಳಲ್ಲಿ ನೀವು ಖಂಡಿತವಾಗ್ಲೂ ಸಂತೋಷವಾಗಿ ಇರ್ತೀರಾ. ಯಾಕಂದರೆ ನೀವು ತುಂಬಾ ನಿಮ್ಮ ಪರ್ಸನನ್ನು ಮೇಲೆ ತುಂಬ ಪ್ರೀತಿ ಅನ್ನುವಂತಹದ್ದು ಇಟ್ಕೊಂಡಿದ್ದೀರ, ಹಾಗೆ ನಂಬಿಕೆ ಅನ್ನುವಂತಹದ್ದನ್ನು ಕೂಡ ಇಟ್ಕೊಂಡಿದ್ದೀರ. ಅವರಿಗೂ ಕೂಡ ಹಾಗೇ ಇದೆ. ನಿಮ್ಮ ಮೇಲೆ ಕೂಡ ಪ್ರೀತಿ ಅನ್ನುವಂತಹದ್ದು, ನಿಮ್ಮ ಮೇಲೆ ನಂಬಿಕೆ ಅನ್ನುವಂತಹದ್ದು ಭಾಳಷ್ಟು ಇದೆ. ಎಷ್ಟೇ ನಿಮ್ಮಿಬ್ಬರ ಮಧ್ಯದಲ್ಲಿ ಮನಸ್ತಾಪಗಳಿದ್ರೂ ಕೂಡ ಎಲ್ಲೋ ಒಂದು ರೀತಿ ಕೆಲವೊಮ್ಮೆ ಬ್ಯಾಡ್ ಕರ್ಮ ಅನ್ನುವಂತಹದ್ರ ಬಗ್ಗೆ ನೀವು ಚಿಂತಿಸ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಥರ್ಡ್ ಪಾರ್ಟಿಯಿಂದ ಅನ್ನುವಂತಹದ್ದನ್ನು ಕೆಲವೊಂದು ಸಲ ಇಲ್ಲಿ ಫೀಮೇಲ್ ಯಾರಿದ್ದೀರಾ ಅವರು ಗಮನಿಸಿದ್ದೀರಾ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ಅರ್ಥ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಗಮನಿಸಿದ್ದೀರಾ ನಿಮ್ಮ ಪರ್ಸನ್ ಜೊತೆ ಏನೇ ಒಂದು ಮನಸ್ತಾಪಗಳು ಏರ್ಪಡಲಿಕ್ಕೆ ಥರ್ಡ್ ಪಾರ್ಟಿಯಿಂದ ಹೀಗೆ ಆಗ್ತಾ ಇದೆ ಅನ್ನುವಂತಹದ್ದನ್ನು ನೀವು ಹೆಚ್ಚಾಗಿ ಗಮನಿಸಿದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವರು ನಿಮ್ಮಿಂದ ದೂರ ಆಗ್ತಾರಾ ಅನ್ನುವಂತಹದ್ದನ್ನು ನೋಡೋಣ. ನಿಮ್ಮಿಂದ ದೂರ ಹೋಗಲಿಕ್ಕೆ ಅವರು ಬಯಸ್ತಾರಾ ಅನ್ನುವಂತಹದ್ದು ಖಂಡಿತವಾಗ್ಲೂ ನಿಮ್ಮಿಂದ ಮುಂದಿನ ದಿನಗಳಲ್ಲಿ ಹೋಗ್ತಾರೆ. ಯಾಕಂದರೆ ಜಸ್ಟಿಸ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ನೀವು ಹೆಚ್ಚಾಗಿ ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರುವಂತಹವರು ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ದೇವರನ್ನು ಹೆಚ್ಚು ನೀವು ನಂಬುವಂಥ ವ್ಯಕ್ತಿಗಳಾಗಿದ್ದೀರಾ. ಹಾಗಾಗಿ ಅವರು ನಿಮ್ಮಿಂದ ದೂರ ಆಗ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಿದೆ. ನಿಮ್ಮ ಪರ್ಸನ್ ಮೇಲೆ ಕೆಲವೊಬ್ಬರಿಗೆ ಇಲ್ಲಿ ತುಂಬ ಪ್ರೀತಿ ಅನ್ನುವಂತಹದ್ದಿದೆ. ನಿಮ್ಮನ್ನು ದೂರ ಮಾಡಿಬಿಟ್ಟು ಅವರು ನಿಮ್ಮ ಪರ್ಸನ್ ಜೊತೆ ಮ್ಯಾರೇಜ್ ಆಗಬೇಕು ಅನ್ನುವಂತಹ ಉದ್ದೇಶವನ್ನು ಹೆಚ್ಚಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನುವಂತಹದ್ದೇ ಇಲ್ಲಿ ತಿಳಿದು ಬರ್ತಾ ಇದೆ. ಅವರಿಗೆ ನಿಮ್ಮ ಪರ್ಸನ್ ಮೇಲೆ ಬಹಳಷ್ಟು ಪ್ರೀತಿ ಅನ್ನುವಂತಹದ್ದಿದೆ. ಪ್ರೀತಿ ಅನ್ನುವಂತಹದಕ್ಕಿಂತ ಫೈನಾನ್ಷಿಯಲಿ ಅವರು ಫಿಟ್ ಆಗಿದ್ದಾರೆ, ನೋಡಲಿಕ್ಕೆ ಸುಂದರವಾಗಿದ್ದಾರೆ, ಈ ಎಲ್ಲ ಕಾರಣಗಳು ಕೂಡ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗಾಗಿ ನಿಮ್ಮನ್ನು ದೂರ ಮಾಡಬೇಕು ಅನ್ನುವಂತಹ ಉದ್ದೇಶ ಅವರದಾಗಿದೆ. ಈ ವಿಚಾರಗಳು ನಿಮ್ಮ ಪರ್ಸನ್ಗೆ ಈಗ ಅರ್ಥ ಆಗ್ತಿದೆ. ಇಷ್ಟು ದಿನ ಅರ್ಥ ಆಗದೇ ಇದ್ದರೂ ಈಗ ಅವೆಲ್ಲ ವಿಚಾರಗಳು ಅರ್ಥ ಆಗ್ತಾ ಇದೆ. ಹಾಗೆ ಅವರ ಮನಸ್ಸಲ್ಲಿ ನಿಮ್ಮಿಬ್ಬರನ್ನು ದೂರ ಮಾಡಿದ್ದು ಕೆಲವೊಂದು ರೀತಿ ವಿಚಾರಗಳು ಅವರಿಗೆ ಈಗ ತಿಳಿತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅವರ ಕಾರಣದಿಂದಲೇ ನೀವಿಬ್ಬರು ದೂರ ಆಗಿದ್ದೀರಾ ಅನ್ನುವಂತಹದ್ದು ಈಗ ಅವರಿಗೆ ಕ್ಲಿಯರ್ ಆಗಿ ತಿಳಿತಾ ಇದೆ ಅನ್ನುವಂತಹದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಜಸ್ಟಿಸ್ ಅನ್ನುವಂತಹದ್ದು ಖಂಡಿತವಾಗ್ಲೂ ನಿಮಗೆ ಬರ್ತಾ ಇದೆ. ಒಂದು ವೇಳೆ ನೀವು ನೋ ಕಾಂಟ್ಯಾಕ್ಟ್ ಆಗಿದ್ರೆ, ಥರ್ಡ್ ಪಾರ್ಟಿಯಿಂದ ನೀವು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದರೆ ಮತ್ತೆ ನೀವು ಹಾಗೆ ಆಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಯಾಕಂದರೆ ಜಸ್ಟಿಸ್ ಅನ್ನುವಂತಹದ್ದು ಬರ್ತಿದೆ, ಗುಡ್ ಕರ್ಮ ಅನ್ನುವಂತಹದ್ದು ನಿಮಗೆ ಆರಂಭವಾಗ್ತಾ ಇದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಆ ಪರ್ಸನ್ ಏನಿದ್ದಾರೆ ಅವರಿಗೂ ಕೂಡ ತಿಳಿದಿದೆ, ಅವರು ಕೂಡ ದೂರ ಆಗ್ತಾ ಇದ್ದಾರೆ. ಯಾಕಂದರೆ ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ಇರೋದು ಅನ್ನುವಂತಹದ್ದು ನಿಮ್ಮ ಪರ್ಸನ್ಗೆ ತಿಳಿದಿದೆ ಅನ್ನುವಂತಹದ್ದು, ನಿಮ್ಮ ಪರ್ಸನ್ ನಿಮ್ಮನ್ನೇ ಹೆಚ್ಚು ಪ್ರೀತಿಸ್ತಾರೆ ಅನ್ನುವಂತಹದ್ದು ಕೂಡ, ನಿಮ್ಮನ್ನು ಯಾವತ್ತೂ ಕೂಡ ಬಿಟ್ಕೊಡಲ್ಲ ಅನ್ನುವಂತಹದ್ದು, ನಿಮ್ಮಿಂದ ದೂರ ಆಗಲ್ಲ ಅನ್ನುವಂತಹದ್ದು ಈಗ ಥರ್ಡ್ ಪಾರ್ಟಿಗೆ ತಿಳಿದಿದೆ. ಆ ಕಾರಣದಿಂದ ಅವರು ಖಂಡಿತವಾಗ್ಲೂ ದೂರ ಆಗ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಬೇರೆ ಏನಾದರೂ ಅವರಿಗೆ ಉದ್ದೇಶ ಇದೆಯಾ ಅನ್ನುವಂತಹದ್ದು ನೋಡೋಣ. ಥರ್ಡ್ ಪಾರ್ಟಿ ಬೇರೆ ಯಾವ ಉದ್ದೇಶಗಳು ಅವರಿಗೆ ಇದೆ, ಬಿಟ್ಟು ಹೋಗಬೇಕು ಅನ್ನುವಂತಹದ್ದಿದೆ. ಕೆಲವೊಬ್ಬರು ಇಲ್ಲಿ ಸ್ಪಿರಿಚುವಲಿ ಹೆಚ್ಚಾಗಿ ಕನೆಕ್ಟೆಡ್ ಆಗಿದ್ದೀರಾ, ಆ ಕಾರಣದಿಂದ ಅವರು ಬಿಟ್ಟು ಹೋಗಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿದ್ದಾರೆ. ಯಾಕಂದರೆ ನೀವು ದೇವರನ್ನು ಹೆಚ್ಚು ಪೂಜಿಸ್ತಾ ಇದ್ದೀರಾ, ಸ್ಪಿರಿಚುವಲಿ ಹೆಚ್ಚಾಗಿ ಕನೆಕ್ಟೆಡ್ ಆಗಿದ್ದೀರಾ. ಹಾಗಾಗಿ ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಜೊತೆ ಒಂದಾಗ್ತಾರೆ ಅನ್ನುವಂತಹ ನಂಬಿಕೆ ಅವರಿಗೀಗ ಬಂದಿದೆ. ಕೆಲವೊಬ್ಬರಿಗೆ ಇಲ್ಲಿ ನಿಮಗೆ ಜಸ್ಟಿಸ್ ಅನ್ನುವಂತಹದ್ದು ಸಿಗ್ತಾ ಇದೆ. ಆ ಕಾರಣದಿಂದ ಅವರ ಏನು ಅವರು ನಿಮಗೆ ಏನೇ ಒಂದು ತೊಂದರೆಗಳನ್ನು ಕೊಟ್ಟಿದ್ರು ಈಗ ಅದನ್ನು ಅವರೇ ಅನುಭವಿಸ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಅವರು ಬಿಟ್ಟು ಹೋಗಬೇಕು ಅನ್ನುವಂತಹದ್ದನ್ನು ನಿರ್ಧಾರ ಮಾಡಿದರೆ ಇಲ್ಲಿ ಹೆಚ್ಚಾಗಿ ಅವರಿಗೆ ಅವರ ಜೀವನದಲ್ಲಿ ಬೇರೆಯವರು ಎಂಟ್ರಿ ಆಗಲಿಕ್ಕೆ ನಿಮ್ಮ ಪರ್ಸನ್ಗಿಂತ ಉತ್ತಮ ವ್ಯಕ್ತಿಗಳು ಸಿಗಲ್ಲ ಅನ್ನುವಂತಹದ್ದೇ ಹೆಚ್ಚು ಥರ್ಡ್ ಪಾರ್ಟಿಯ ಮನಸ್ಸಿನಲ್ಲಿ ಇದೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ನಿಮ್ಮ ಪರ್ಸನ್ ಮೇಲೆ ಹೆಚ್ಚು ಪ್ರೀತಿ ಅನ್ನುವಂತಹದ್ದು ಅವರಿಗೆ ಇದೆ. ಅವರನ್ನೇ ಪಡ್ಕೋಬೇಕು ಅನ್ನುವಂತಹ ಉದ್ದೇಶ ಅವರದಾಗಿತ್ತು ಅನ್ನುವಂತಹದ್ದು. ನಿಮ್ಮನ್ನು ದೂರ ಮಾಡಿ ನಿಮ್ಮನ್ನು ದೂರ ಮಾಡಿ ನಿಮ್ಮ ಪರ್ಸನ್ನನ್ನು ಮ್ಯಾರೇಜ್ ಆಗಬೇಕು ಅನ್ನುವಂತಹ ಉದ್ದೇಶ ಅವರಿಗಿತ್ತು. ಫೈನಾನ್ಷಿಯಲಿ ಹೆಚ್ಚು ಫಿಟ್ ಆಗಿದ್ರು ಅನ್ನುವಂಥದ್ದು, ಫೈನಾನ್ಷಿಯಲಿ ತುಂಬ ಚೆನ್ನಾಗಿರೋ ಕಾರಣದಿಂದ ಕೂಡ ಅವರು ಪ್ರೀತಿಸಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಹಾಗೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಮೇಲೆ ತುಂಬ ಪ್ರೀತಿಯನ್ನು ಹೊಂದಿದ್ರು. ಆ ಕಾರಣದಿಂದ ಅವರು ತುಂಬಾ ಒಂದು ಅಟ್ರಾಕ್ಟ್ ಆಗಿದ್ದರು ಅನ್ನುವಂಥದ್ದು. ಥರ್ಡ್ ಪಾರ್ಟಿ ಏನಿದ್ದಾರೆ ಅವರು ನಿಮ್ಮ ಪರ್ಸನನ್ನು ತುಂಬಾ ಪ್ರೀತಿಸಲಿಕ್ಕೆ ಶುರು ಮಾಡಿದರು, ನಿಮ್ಮನ್ನು ದೂರ ಮಾಡಲಿಕ್ಕೆ ಶುರು ಮಾಡಿದರು ಅನ್ನುವಂಥದ್ದು. ಯಾಕಂದರೆ ನಿಮ್ಮನ್ನು ಒಂದು ಉತ್ತಮ ರೀತಿಯಲ್ಲಿ ಪ್ರೀತಿಸ್ತಾರೆ, ಆ ಪ್ರೀತಿ ಅವರಿಗೆ ಬೇಕು ಅನ್ನೋ ಕಾರಣದಿಂದ, ಅವರಿಗೆ ಆ ರೀತಿಯ ಪ್ರೀತಿ ಸಿಗದೇ ಇರೋ ಕಾರಣದಿಂದ ನಿಮ್ಮ ಪರ್ಸನನ್ನು ಪ್ರೀತಿಸಬೇಕು, ಮ್ಯಾರೇಜ್ ಆಗಬೇಕು ಅನ್ನೋ ಕಾರಣದಿಂದ ಭಾಳಷ್ಟು ನಿಮ್ಮ ಜೀವನಕ್ಕೆ ತೊಂದರೆ ಆಗೋಂಗೆ ಮಾಡಿದ್ದಾರೆ ಅನ್ನುವಂಥದ್ದು, ನಿಮ್ಮಿಂದ ಅವರನ್ನು ದೂರ ಮಾಡಿದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಬಹಳಷ್ಟು ಚಿಂತೆಗೆ ಒಳಗಾಗಬೇಕು ಅನ್ನುವಂಥದ್ದು. ಅಂದರೆ ನಿಮ್ಮ ಮತ್ತು ನಿಮ್ಮ ಪರ್ಸನನ್ನು ದೂರ ಮಾಡಿಬಿಟ್ಟು ನೀವು ಚಿಂತೆಗೆ ಒಳಗಾಗಬೇಕು. ಹಾಗೆ ನಿಮ್ಮ ಬ್ಯೂಟಿ ಕೂಡ ಕಮ್ಮಿ ಆಗಬೇಕು, ನಿಮ್ಮ ಪ್ರೀತಿ ಕೂಡ ಅವರ ಮೇಲೆ ನಿಮಗಿರುವಂಥ ಪ್ರೀತಿ ಕಡಿಮೆ ಆಗೋಂಗೆಲ್ಲ ಮಾಡಿದ್ದಾರೆ ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಈಸಿಯಾಗಿ ನಿಮ್ಮ ಪರ್ಸನನ್ನು ಮ್ಯಾರೇಜ್ ಮಾಡ್ಕೊಬೋದು, ಅವರನ್ನು ಈಸಿಯಾಗಿ ಒಂದು ಅವರು ಪ್ರೀತಿಸಿ ಅವರನ್ನು ತುಂಬಾ ಅವರ ಮೇಲೆಯೇ ನಿಮ್ಮ ಪರ್ಸನ್ಗೆ ಪ್ರೀತಿ ಬರೋ ಹಾಗೆ ಮಾಡಿದ್ದಾರೆ. ಹಾಗೆ ಮ್ಯಾರೇಜ್ ಆಗಬೇಕು ಅಂತ ಮನಸ್ಥಿತಿ ನಿಮ್ಮ ಪರ್ಸನ್ಗೆ ಅವರ ಮೇಲೆ, ಥರ್ಡ್ ಪಾರ್ಟಿಯ ಮೇಲೆ ಬರೋ ರೀತಿಯೆಲ್ಲ ಅವರು ಮಾಡಿದ್ದಾರೆ ಅನ್ನುವಂಥದ್ದು, ಬಹಳಷ್ಟು ಪ್ರಯತ್ನಗಳನ್ನು ಪಟ್ಟಿದ್ದಾರೆ ಅನ್ನುವಂತಹ ತಿಳಿತಾ ಇದೆ. ಆದರೆ ಅದು ಯಾವುದು ಕೂಡ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟು ದಿನ ಎಷ್ಟೇ ಪ್ರಯತ್ನ ಪಟ್ಟಿದ್ರೂ ಕೂಡ ಇನ್ನೂ ಅದು ಸಾಧ್ಯವಾಗಲ್ಲ. ಯಾಕಂದರೆ ನೀವು ಸ್ಪಿರಿಚುವಲಿ ಹೆಚ್ಚು ಕನೆಕ್ಟೆಡ್ ಆಗಿರುವಂತಹವರಾಗಿದ್ದೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಆ ಕಾರಣದಿಂದ ಅವರಿಗೆ ಈಗ ಭಯ ಅನ್ನುವಂತಹದ್ದು ಸ್ಟಾರ್ಟ್ ಆಗಿದೆ. ಯಾಕಂದರೆ ಅವರ ಜೀವನದಲ್ಲಿ ಕೆಲವೊಂದು ರೀತಿಯ ಪ್ರಾಬ್ಲಮನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿ ಅವರ ಜೀವನದಲ್ಲಿ ಈಗ ಸಂತೋಷ ಅನ್ನುವಂತಹದ್ದು ಇಲ್ಲ ಅನ್ನುವಂತಹ ತಿಳಿತಾ ಇದೆ. ಯಾವುದೋ ಒಂದು ರೀತಿ ನಿಮ್ಮ ಆ ಥರ್ಡ್ ಪಾರ್ಟಿಯ ಜೀವನದಲ್ಲಿ ಯಾವುದೋ ಒಂದು ರೀತಿ ಕಷ್ಟಕ್ಕೆ ಸಿಲ್ಕೊಂಡಿದ್ದಾರೆ ಅನ್ನುವಂಥದ್ದು, ಅವರ ಜೀವನದಲ್ಲಿ ಇರುವಂತಹ ಸಂತೋಷವೆಲ್ಲ ನಾಶ ಆಗ್ತಾ ಇದೆ, ಖಾಲಿ ಆಗ್ತಾ ಇದೆ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಯಾವುದೋ ಒಂದು ರೀತಿ ಅವರು ಚಿಂತೆಗೆ ಒಳಗಾಗಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಬಹಳಷ್ಟು ದುಃಖಕ್ಕೆ ಒಳಗಾಗಿದ್ದಾರೆ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ನಿಮಗೆ ಇಲ್ಲಿ ನಿಮಗೆ ಏಂಜಲ್ ಸಪೋರ್ಟ್ ಅನ್ನುವಂತಹದ್ದು ಹೆಚ್ಚಾಗಿ ಇದೆ ಅನ್ನುವಂತಹ ವಿಚಾರ ಕೂಡ ಅವರಿಗೆ ತಿಳಿದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ನೀವು ಹೆಚ್ಚಾಗಿ ಸ್ಪಿರಿಚುವಲಿ ಕನೆಕ್ಟೆಡ್ ಆಗಿರೋ ವ್ಯಕ್ತಿ ಆಗಿರೋದ್ರಿಂದ, ನಿಮಗೆ ಏಂಜಲ್ ಸಪೋರ್ಟ್ ಇರೋದ್ರಿಂದ ನಿಮ್ಮ ಆಸೆಗಳು ನೆರವೇರುತ್ತೆ. ನಿಮ್ಮ ಪರ್ಸನ್ ಮತ್ತೆ ವಾಪಸ್ ನಿಮ್ಮ ಜೊತೆ ಹೋಗ್ತಾರೆ, ಹೋಗೇ ಹೋಗ್ತಾರೆ ಅನ್ನುವಂತಹ ನಂಬಿಕೆ ಅವರಿಗೆ ಈಗ ಬಂದಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ.
ನಿಮ್ಮ ಪರ್ಸನ್ ಮೇಲೆ ಬಹಳಷ್ಟು ಅವರು ಪ್ರೀತಿ ಅನ್ನುವಂತಹದ್ದು ಹೆಚ್ಚಿದೆ. ಅವರನ್ನು ಬಿಟ್ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮ ಏನು ಥರ್ಡ್ ಪಾರ್ಟಿ ಇದ್ದಾರೆ ಅವರಿಗೆ ನಿಮ್ಮ ಪರ್ಸನನ್ನು ಬಿಟ್ಟಿರಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಅವರ ಕನಸಿನಲ್ಲೇ ಇದ್ದಾರೆ. ನಿಮ್ಮ ಪರ್ಸನ್ ಎಷ್ಟೇ ದೂರ ಆಗಿದ್ರೂ ಕೂಡ ಮತ್ತೆ ಅವರು ಬರ್ತಾರೆ ಅನ್ನುವಂತಹದ್ದೇ ಮನಸ್ಸಿನಲ್ಲೇ, ಅವರ ಮನಸ್ಸಿನಲ್ಲಿ ಆ ರೀತಿಯ ಯೋಚನೆಗಳೇ ತುಂಬಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಅದಕ್ಕೆ ಬಹಳಷ್ಟು ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿತಾ ಇದೆ. ಬಹಳಷ್ಟು ರೀತಿಯಲ್ಲಿ ಅವರು ನಿಮ್ಮಿಂದ ನಿಮ್ಮ ಪರ್ಸನ್ ದೂರ ಆಗಬೇಕು ಅನ್ನುವಂತಹ ಯೋಚನೆಯಲ್ಲೇ ಇದ್ದಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಬಹಳಷ್ಟು ರೀತಿಯಲ್ಲಿ ಅವರು ನಿಮ್ಮ ಪರ್ಸನನ್ನು ನಿಮ್ಮಿಂದ ದೂರ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನುವಂತಹದ್ದು. ಹಾಗೆ ಬಹಳಷ್ಟು ನಿಮಗೆ ನೆಗೆಟಿವಿಟಿ ಇಷ್ಟು ದಿನ ಕಾಡ್ತಾ ಇತ್ತು ಅನ್ನುವಂತಹದ್ದು ತಿಳಿದು ಬರ್ತಾ ಇದೆ. ಆದರೆ ಅದೆಲ್ಲವೂ ಕೂಡ ಈಗ ಸ್ಟಾಪ್ ಆಗ್ತಾ ಇದೆ ಅನ್ನುವಂತಹದ್ದು. ನಿಮ್ಮ ಜೀವನದಲ್ಲಿ ಗುಡ್ ಕರ್ಮ ಅನ್ನುವಂತಹದ್ದು ಆರಂಭವಾಗ್ತಾ ಇದೆ. ಸ್ಪಿರಿಚುವಲಿ ಕೂಡ ನೀವು ಸ್ಟ್ರಾಂಗ್ ಆಗಿದ್ದೀರಾ. ನಿಮಗೆ ಏಂಜಲ್ಸ್ ಬ್ಲೆಸ್ಸಿಂಗ್ ಅನ್ನುವಂತಹದ್ದು ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆ ಅನ್ನುವಂತಹದ್ದಾಗ್ತಾ ಇದೆ. ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ಮರಳಿ ಬರ್ತಾ ಇದ್ದಾರೆ ಅನ್ನುವಂತಹದ್ದು ನನಗೆ ತಿಳಿದು ಬರ್ತಾ ಇದೆ. ಅವರಿಗೂ ಕೂಡ ನಿಮ್ಮ ಮೇಲೆ ಬಹಳಷ್ಟು ಪ್ರೀತಿ ಇದೆ. ನಿಮ್ಮನ್ನೇ ಕೂಡ ಯಾವಾಗಲೂ ನೆನಪಿಸ್ಕೊಳ್ತಾ ಇದ್ದಾರೆ. ನೀವೇ ಬೇಕು ಅಂತ ಹೇಳಿಬಿಟ್ಟು ಬಹಳಷ್ಟು ನಿಮ್ಮ ಡ್ರೀಮಲ್ಲೇ ಇದ್ದಾರೆ ಅನ್ನುವಂತಹದ್ದು ಕೂಡ ತಿಳಿದು ಬರ್ತಾ ಇದೆ. ಫೈನಾನ್ಷಿಯಲಿ ಎಲ್ಲೋ ಒಂದು ರೀತಿ ಅವರು ಬಹಳಷ್ಟು ಕಳ್ಕೊಂಡಿದ್ದಾರೆ. ಥರ್ಡ್ ಪಾರ್ಟಿಯಿಂದ ಕೂಡ ಬಹಳಷ್ಟು ಅವರು ಕಳ್ಕೊಂಡಿದ್ದಾರೆ. ಹಾಗೆ ನಿಮ್ಮಿಂದ ದೂರ ಆಗಿ ಕೂಡ ಬಹಳಷ್ಟು ಚಿಂತೆಗೆ ಒಳಗಾಗಿದ್ದಾರೆ. ಆದರೆ ನಿಮ್ಮ ನೆನಪಲ್ಲೇ ಇದ್ದಾರೆ. ಆದಷ್ಟು ಬೇಗ ನೀವಿಬ್ಬರು ಕೂಡ ಒಂದಾಗಬೇಕು ಅನ್ನುವಂತಹ ಯೋಚನೆಯನ್ನೇ ಮಾಡ್ತಾ ಇದ್ದಾರೆ. ಹೆಚ್ಚಾಗಿ ಅವರು ಒಂಟಿಯಾಗಿರುವ ಸಮಯದಲ್ಲಿ ನಿಮ್ಮ ಬಗ್ಗೆ ಹೆಚ್ಚಾಗಿ ನೆನಪಿಸ್ಕೊಳ್ತಾ ಇರ್ತಾರೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಏನೇ ಮನಸ್ತಾಪಗಳಿದ್ರೂ ಕೂಡ ಅದೆಲ್ಲವನ್ನ ಮರೆತು ಬಿಟ್ಟು ನಿಮ್ಮ ಜೊತೆ ಒಂದಾಗಬೇಕು ಅನ್ನುವಂತಹದ್ದೇ ಅವರ ಮನಸ್ಥಿತಿ ಆಗಿದೆ. ಥರ್ಡ್ ಪಾರ್ಟಿ ಖಂಡಿತವಾಗ್ಲೂ ಎಂಡ್ ಆಗ್ತಾರಾ ಅಂದರೆ ಖಂಡಿತವಾಗ್ಲೂ ಎಂಡ್ ಆಗ್ತಾರೆ ಅನ್ನುವಂತಹದ್ದೇ ಇಲ್ಲಿ ನನಗೆ ತಿಳಿದು ಬರ್ತಾ ಇದೆ. ಯಾಕಂದರೆ ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ಅನ್ನುವಂತಹದ್ದು ಇದೆ. ಹಾಗೆ ನೀವು ಸ್ಪಿರಿಚುವಲಿ ಹೆಚ್ಚು ಸ್ಟ್ರಾಂಗ್ ಆಗಿದ್ದೀರಾ. ಹಾಗಾಗಿ ಜಸ್ಟಿಸ್ ಅನ್ನುವಂತಹದ್ದು ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಥರ್ಡ್ ಪಾರ್ಟಿ ಏನೇ ನಿಮಗೆ ಕೆಡುಕನ್ನು ಮಾಡಲಿಕ್ಕೆ ಪ್ರಯತ್ನಿಸಿದರೂ ಕೂಡ ಅದು ಯಾವುದು ಕೂಡ ಸಾಧ್ಯವಾಗಲ್ಲ. ನಿಮಗೆ ಎಲ್ಲದೂ ಕೂಡ ತಿಳಿತಾ ಹೋಗುತ್ತೆ. ಹಾಗಾಗಿ ಅವರು ಏನೇ ಮಾಡಿದರೂ ಕೂಡ ಅದು ಯಾವುದು ಕೂಡ ವರ್ಕ್ ಆಗಲ್ಲ ಅನ್ನುವಂತಹದ್ದು ಕೂಡ, ನಿಮ್ಮ ಮೇಲೆ ಯಾವುದೇ ರೀತಿಯ ಅದೆಲ್ಲವೂ ಪ್ರಭಾವ ಬೀರಲ್ಲ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ನೀವು ಪ್ರೀತಿಸಿದಂತಹವರ ಜೊತೆ ಖಂಡಿತವಾಗ್ಲೂ ಮತ್ತೆ ನೀವು ಒಂದಾಗಿ ಇರ್ತೀರಾ. ಥರ್ಡ್ ಪಾರ್ಟಿ ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅದು ಯಾವುದು ಸಾಧ್ಯವಾಗಲ್ಲ, ಅವರು ನಿಮ್ಮಿಂದ ದೂರ ಆಗ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ಥರ್ಡ್ ಪಾರ್ಟಿ ಅಂದರೆ ಒಬ್ಬರು ಖಂಡಿತವಾಗ್ಲೂ ಇಲ್ಲ ನಿಮ್ಮ ಜೀವನದಲ್ಲಿ, 2-3 ಜನನೇ ಇದ್ದಾರೆ ಅನ್ನುವಂತಹದ್ದು. ನಿಮ್ಮ ಮೇಲೆ ನೀವು ಚೆನ್ನಾಗಿರಬಾರ್ದು ಅಂತ ಬಯಸುವಂತಹವರು ಇಲ್ಲಿ ಥರ್ಡ್ ಪಾರ್ಟಿ ಹೆಚ್ಚು ಜನರು ನಿಮ್ಮ ಮೇಲೆ ನಿಮ್ಮ ಪ್ರೀತಿಯನ್ನು ದೂರ ಮಾಡಲಿಕ್ಕೆ ಇಷ್ಟು ದಿನ ಬಯಸ್ತಾ ಇದ್ರು ಅನ್ನುವಂತಹದ್ದೇ ಇಲ್ಲಿ ತಿಳಿದು ಬರ್ತಾ ಇದೆ. ಎಷ್ಟು ಟೈಮ್ ಬೇಕಾಗುತ್ತೆ, ಟೈಮ್ ನೋಡುವಂತಹದ್ದಾದರೆ ಒಂದು ವೇಳೆ ನೋ ಕಾಂಟ್ಯಾಕ್ಟಲ್ಲಿದ್ದರೆ ಯಾವಾಗ ನೀವು ಮತ್ತೆ ಒಂದಾಗ್ತೀರಾ ಅನ್ನುವಂತಹದ್ದನ್ನು ನೋಡೋಣ. 1 ಮಂತ್ ಎನರ್ಜಿ ಕೂಡ ಬರ್ತಾ ಇದೆ. ಹಾಗೆ ಕೆಲವೊಬ್ಬರು ಇಲ್ಲಿ ನೋ ಕಾಂಟ್ಯಾಕ್ಟಲ್ಲಿ ಇಲ್ಲಾಂದರೆ ಕೆಲವೊಬ್ಬರಿಗೆ ಇಲ್ಲಿ 48 ಅವರ್ಸಲ್ಲಿ ನಿಮಗೆ ಕಾಲ್ ಅಥವಾ ಮೆಸೇಜ್ ಖಂಡಿತವಾಗ್ಲೂ ಬರುತ್ತೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. 1 ಮಂತ್ ಎನರ್ಜಿ ಕೂಡ ಇದೆ. ಕೆಲವೊಬ್ಬರಿಗೆ ಇಲ್ಲಿ 3 ಮಂತ್ ಒಳಗೆ ಅನ್ನುವಂತಹದ್ದು ಕೂಡ ಇಲ್ಲಿ ತಿಳಿದು ಬರ್ತಾ ಇದೆ. ನಿಮಗೆ ಒಂದು ವೇಳೆ ನೋ ಕಾಂಟ್ಯಾಕ್ಟ್ ಆಗಿದ್ದರೆ ಖಂಡಿತವಾಗ್ಲೂ 3 ಮಂತ್ ಒಳಗೆ ನೀವು ನಿಮ್ಮ ಪ್ರೀತಿಯ ಜೀವನ ಉತ್ತಮವಾಗುತ್ತೆ. ಹಾಗೆ ಥರ್ಡ್ ಪಾರ್ಟಿ ಏನಿದ್ದಾರೆ 1 ಮಂತ್ ಒಳಗೆ ನೀವು ನಿಮ್ಮ ಜೀವನದಲ್ಲಿ ಚೇಂಜಸ್ಸನ್ನು ನೋಡ್ತೀರಾ. ಹಾಗೆ 3 ಮಂತ್ ಒಳಗೆ ಕೂಡ ಕೆಲವೊಬ್ಬರಿಗೆ 3 ಮಂತ್ ಕೂಡ ಬರ್ತಾ ಇದೆ. 3 ಮಂತಲ್ಲಿ ಕೂಡ ನೀವು ಉತ್ತಮವಾದ ಬದಲಾವಣೆ ನೋಡ್ತೀರಾ. ಥರ್ಡ್ ಪಾರ್ಟಿ ಯಾವುದೇ ರೀತಿ ನಿಮಗೆ ಇಷ್ಟು ದಿನ ತೊಂದರೆ ಕೊಡ್ತಾ ಇದ್ದರೆ ಅವರು ನಿಮ್ಮ ಜೀವನದಿಂದ ಹೊರಗೆ ಹೋಗ್ತಾರೆ ಅನ್ನುವಂಥದ್ದು. ನಿಮಗೆ ಅವರಿಂದ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ ಅನ್ನುವಂತಹದ್ದು. ಯಾಕಂದರೆ ಅವರಿಗೆ ಈಗಾಗಲೇ ನೀವು ಸ್ಪಿರಿಚುವಲಿ ಸ್ಟ್ರಾಂಗ್ ಆಗಿ ಇರೋದ್ರಿಂದ ಅವರಿಗೆ ತಿಳಿದಿದೆ, ಯಾವುದೇ ರೀತಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಟ್ಟದನ್ನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥದ್ದು. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿ ನಿಮ್ಮನ್ನು ದೂರ ಮಾಡಲಿಕ್ಕೆ ಆಗಲ್ಲ, ನಿಮ್ಮನ್ನು ಹಾಗೆ ನಿಮ್ಮ ಪರ್ಸನನ್ನು ದೂರ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ನಿಮಗೆ ಎಲ್ಲ ವಿಚಾರಗಳು ತಿಳಿದಿದೆ, ಈಗಾಗಲೇ ನಿಮಗೆ ತಿಳಿದಿದೆ ಈ ಎಲ್ಲ ವಿಚಾರಗಳು ಅನ್ನುವಂಥದ್ದು ಅವರಿಗೆ ಹೆಚ್ಚಾಗಿ ಅರ್ಥ ಆಗಿದೆ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಸೊ ಇಲ್ಲಿ ಹೆಚ್ಚಾಗಿ ತಿಳಿತಾ ಇರೋದೇನು ಅಂತ ಹೇಳಿದರೆ 1 ಮಂತ್ ಒಳಗೇನೆ ಥರ್ಡ್ ಪಾರ್ಟಿ ಏನಿದ್ದಾರೆ ನಿಮ್ಮಿಂದ ದೂರ ಆಗ್ತಾರೆ ಅನ್ನುವಂಥದ್ದು. ಅವರಿಂದ ನಿಮ್ಗೆ ಏನೇ ಪ್ರಾಬ್ಲಮ್ ಆಗ್ತಾ ಇದ್ರು ಅದೆಲ್ಲದರಿಂದ ನೀವು ಮುಕ್ತರಾಗ್ತೀರಾ ಅನ್ನುವಂತಹದ್ದು ಇಲ್ಲಿ ತಿಳಿದು ಬರ್ತಾ ಇದೆ. ಓಕೆ, ಇದು general reading ಆಗಿತ್ತು.